ಇನ್ ಕೆಲವರು ಸ್ಮಶಾನಗಳಲ್ಲಿ ಇರ್ತಾರೆ, ಆದರೂ ಕೂಡ ಕಾಣೋದಿಲ್ಲ, ನಗ್ನ ರೀತಿಯಲ್ಲಿ ಇರ್ತಾರೆ. ಯಾರು ಅಲಂಕಾರ ಮಾಡಿಕೊಳ್ತಾರೆ ಅವರು ನಾಗಾ ಸಾಧುಗಳು, ಅಘೋರಿಗಳಲ್ಲ. ಗಡಿ ಪ್ರದೇಶವನ್ನ ದಾಟುವ ಹಾಗಿಲ್ಲ, ನಾಡು ಪ್ರದೇಶಕ್ಕೆ ಪ್ರವೇಶ ಮಾಡುವ ಹಾಗಿರೋದಿಲ್ಲ. ಕುಂಭಮೇಳ ಅಂದಿದ ತಕ್ಷಣ ನಾಗಾ ಸಾಧುಗಳು, ಅಘೋನೇತ್ರಿ ಅಘೋರಿಗಳು, ತ್ರಿನೇತ್ರಿಗಳು ಎಲ್ಲರೂ ಬಂದ್ ಬರ್ತಾರೆ. ಇದಾದ್ಮೇಲೆ ಎಲ್ಲಿಗೆ ಹೋಗ್ತಾರೆ ಅನ್ನೋ ಪ್ರಶ್ನೆ ಹೇಳ್ಬೋದಲ್ವಾ? ಈಗ ನಾವೇ ನೋಡ್ತೀವಿ, ಶಾಹಿ ಸ್ನಾನ್ ಅನ್ನುವ ಶುಭ ಮುಹೂರ್ತದಲ್ಲಿ ಇರುವಷ್ಟು ನಾಗಾ ಸಾಧುಗಳು, ಅಘೋರಿಗಳು ಆಮೇಲೆ ನಿಮ್ ಕಣ್ಣಿಗೆ ಕಾಣೋದೇ ಇಲ್ಲ ಅವರು. ಹಾಗಾದ್ರೆ ಎಲ್ಲಿಗೆ ಹೋಗ್ತಾರೆ ಅನ್ನೋ ಪ್ರಶ್ನೆ ಬರ್ಬೋದಲ್ವಾ? ಏನೂ ಇಲ್ಲ. ಅವರ ಜೀವನ ಶೈಲಿ ಹೇಗಿರತ್ತೆ ಅಂದ್ರೆ, ಅಂದ್ರೆ ಕುಂಭಮೇಳವನ್ನ ಹೊರತುಪಡಿಸಿ ಇಡೀ ಏನು ನೂರು ಆ ಹನ್ನೆರಡು ವರ್ಷ, ಆರು ವರ್ಷ ಈ ತರ ಇದೆಯಲ್ಲ ವಿಭಜನೆಗಳು, ಆ ವರ್ಷಗಳಲ್ಲಿ ಆ ದಿನಗಳಲ್ಲಿ ಅವರು ಅವರ ಗುಹೆಗಳಲ್ಲೋ ಅವರ ಕುಟೀರಗಳಲ್ಲೋ, ಅಂದ್ರೆ ಮನುಷ್ಯನ ಕಣ್ಣಿಗೆ ಕಾಣದ ರೀತಿಯಲ್ಲಿ ಸಾಧನೆಗಳಲ್ಲಿ ಅವರನ್ನ ಅವರು ತೊಡಗಿಸ್ಕೊಂಡಿರ್ತಾರೆ. ಇನ್ ಕೆಲವರು ಸ್ಮಶಾನಗಳಲ್ಲಿ ಇರ್ತಾರೆ, ಆದರೂ ಕೂಡ ಕಾಣೋದಿಲ್ಲ. ಸ್ಮಶಾನಗಳಲ್ಲಿಯೂ ಕೂಡ ಅವರದೇ ಆದ ಬಿಲ ಅಂತ ಹೇಳ್ತೀವಿ, ಬಿಲ್ ಅಂತ ಹೇಳ್ತೀವಿ. ಅಂದ್ರೆ ಬಿಲ, ಇಲಿಗಳ ತರ ಒಂದು ದೊಗರನ್ನ ಮಾಡ್ಕೊಂಡು ದೊಗರುಗಳಲ್ಲಿ ಕೂತ್ಕೊಂಡು ಅವರಿಗೆ ಅವರು ಒಂದು ಆ ಅಡ್ಡಕ್ಕೆ ಮರಗಳ ತರಗೆಲೆಗಳನ್ನ ಪರದೆಯಾಗಿಟ್ಕೊಂಡು ಕೂತಿರ್ತಾರೆ. ಅವ್ರು ಯಾರ ಕಣ್ಣಿಗೂ ಕಾಣೋದಿಲ್ಲ. ಇದು ಮೊದಲ ಪಾಯಿಂಟ್. ಇನ್ನು ಎರಡನೇ ಪಾಯಿಂಟ್, ನಗ್ನ ರೀತಿಯಲ್ಲಿ ಇರ್ತಾರೆ. ಕುಂಭಮೇಳದಲ್ಲಿ ಮಾತ್ರ ಅವರು ನೇರವಾಗಿ ನಗ್ನ ರೀತಿಯಲ್ಲಿದ್ದವರು ನಗ್ನ ರೀತಿಯಲ್ಲಾಗಿರ್ತಾರೆ. ಪುಟ್ಕೋಸಿ ಕಟ್ಕೊಂಡವರು ಪುಟ್ಕೋಸಿ, ಪುಟ್ಕೋಸಿ ಅಂದ್ರೆ ಹನುಮಾನ್ ಕಾಚ ಅಂತ ಹೇಳ್ತೀವಿ, ಬಟ್ಟೆಯನ್ನ ಕಟ್ಕೊ ಗುಪ್ತಾಂಗಗಳಿಗೆ ಕಟ್ಕೊಳ್ಳುವಂಥದ್ದು, ಆ ಸ್ಥಿತಿಯಲ್ಲಿ ಬರ್ತಾರೆ. ಇನ್ ಕೆಲವರು ಕರಿ ವಸ್ತ್ರಗಳನ್ನ ಧಾರಣೆ ಮಾಡಿಕೊಂಡು ಬರ್ತಾರೆ. ಅದು ಪದ್ಧತಿ. ಯಾವುದೇ ಒಂದು ನಾಗಾಸಾಧು, ಅಘೋರಿಗಳು, ತ್ರನೇತ್ರಿಗಳು ಯಾರೇ ಇರಬಹುದು, ಕಾಪಾಲಿಕರು ಯಾರೇ ಇರಬಹುದು, ಯಾರು ಅಲಂಕಾರ ಮಾಡಿಕೊಳ್ತಾರೆ ಅವರು ನಾಗಾಸಾಧುಗಳು, ಅಘೋರಿಗಳಲ್ಲ. ಇತರೆ ದಿನಗಳಲ್ಲಿ ಎಲ್ಲಾ ನಾಗಾಸಾಧುಗಳು, ಅಘೋರಿಗಳು ಆ ಜನರ ಅಂದ್ರೆ ಗಡಿ ಪ್ರದೇಶವನ್ನ ದಾಟುವ ಹಾಗಿಲ್ಲ, ನಾಡು ಪ್ರದೇಶಕ್ಕೆ ಪ್ರವೇಶ ಮಾಡುವ ಹಾಗಿರೋದಿಲ್ಲ. ಇದು ಅವರ ಜೀವನ ಶೈಲಿ. ಇನ್ನು ನಗ್ನ ರೂಪದಲ್ಲಿರ್ತಕ್ಕಂಥವ್ರು, ನಗ್ನವಾಗಿರ್ತಾರಲ್ವಾ ಅಘೋರಿಗಳು, ನಾಗಾಸಾಧುಗಳು, ಅವರು ಏನಾದರೂ ಯಾವುದೇ ಒಂದು ಇಂತಹ ಪರ್ವ ದಿನಗಳಲ್ಲಿ, ಇದು ಕುಂಭಮೇಳವನ್ನ ಹೊರತುಪಡಿಸಿ ಕೆಲವೊಂದು ಪರ್ವ ದಿನಗಳು ಇದೆ, ಆ ಪರ್ವ ದಿನಗಳಲ್ಲಿ ಅವ್ರು ನಾಡಿಗೆ ಬರ್ಲೇಬೇಕು, ಬಂದೇ ಬರ್ತಾರೆ. ಯಾಕೆಂದ್ರೆ ಸ್ವಾಮಿಯ ದರ್ಶನಕ್ಕೆ, ಅಂದ್ರೆ ಮಹಾಕಾಲ್ ಭೈರವನ ದರ್ಶನಕ್ಕೆ ಬರ್ಲೇಬೇಕು ಅವರು. ಅಂತಹ ಸಮಯದಲ್ಲಿ ಆ ಹನುಮಾನ್ ಕಾಚ ಅಂದ್ರೆ ಪುಟ್ಕೋಸಿ ಅಂತೀವಿ, ಲಂಗೋಟಿ ಅಂತೀವಿ, ಅದನ್ನ ಧಾರಣೆ ಮಾಡಿಕೊಂಡು ಉತ್ತರಿಯಂ ಗಮಚಂ ಅಂತ ಹೇಳ್ತೀವಿ, ಗಮ್ಚಂ ಅಂತ ಹೇಳ್ತೀವಿ, ಬಟ್ಟೆ ಮೇಲು ವಸ್ತ್ರವನ್ನ ಧರಿಸಿಕೊಂಡೇ ಗಡಿ ಪ್ರದೇಶಕ್ಕೆ ಬರುವಂತಹ ನಿಯಮ ಇದೆ, ಅದನ್ನ ಪರಿಪಾಲಿಸ್ತಾರೆ. ಈ ನಾಲ್ಕು ಪಂಗಡದವರು ಅದರಲ್ಲಿ ಅವ್ರವ್ರ ಅಖಾಡ ಅಂತಿರುತ್ತೆ. ಯಾವುದೇ ಅಖಾಡಕ್ಕೆ ಸೇರಿದವರಾದರೂ ಕೂಡ ಒಂದು ಸರ್ತಿ ನೀವು ದೀಕ್ಷೆಗಳನ್ನ ತಗೊಂಡಾಗ ಅದಕ್ಕೆ ಅದರದೇ ಆದ ದೀಕ್ಷಾ ಪದ್ಧತಿಗಳಿದೆ. ಆ ಪದ್ಧತಿಗಳಲ್ಲಿ ಮೊಟ್ಟ ಮೊದಲ ಬಾರಿಗೆ ದೀಕ್ಷೆಯನ್ನ ತಗೊಳ್ಳುವಾಗ ನಾಲ್ಕು ರೀತಿಯಾದ ಶುದ್ಧೀಕರಣ ವಿಧಿ ಇದೆ. ನಾಲ್ಕು ರೀತಿಯಾದ ಶುದ್ಧೀಕರಣ ಆದ ಮೇಲೆ ಎಂಟು ರೀತಿಯಾದ ಡಿಟ್ಯಾಚ್ಮೆಂಟ್ ಅಂತೀವಿ, ತ್ಯಾಗ ಮಾಡುವಂಥದ್ದು. ಅದಕ್ಕೆ ಅದರದೇ ಆದ ಗುರುಗಳಿರ್ತಾರೆ, ಎಂಟು ಗುರುಗಳಿರ್ತಾರೆ. ಅವ್ರನ್ನ ದಾಟಬೇಕು. ಮೊದಲಿಗೆ ನಾಲ್ಕು ರೀತಿಯಾದ ಪದ್ಧತಿ, ಆ ಪದ್ಧತಿ ಆದ ನಂತರ ಎಂಟು ಗುರುಗಳನ್ನ ದಾಟಬೇಕು. ಎಂಟು ಗುರುಗಳ ಗುರುಗಳನ್ನ ದಾಟದ ಮೇಲೆ ದೀಕ್ಷಾ ಪದ್ಧತಿಯಲ್ಲಿ ಮೂರು ವಿಧ ಇದೆ. ಆ ಮೂರು ವಿಧದಲ್ಲಿ ನಾನು ಅನಕ್ಷರಸ್ಥೆ ಅಂದಾಗ ದೃದೀಕ್ಷಾ ಅಂತ ಕೊಡ್ತಾರೆ. ಕಣ್ಣಿನಿಂದ ದಿ ಕಣ್ಣಿನಿಂದ ಕಣ್ಣಿಗೆ ಒಂದು ಎನರ್ಜಿನ ಪಾಸ್ ಮಾಡುವಂತಂದ್ರೆ ಮಂತ್ರ ಸಿದ್ಧಿಯನ್ನ ಹಾಕುವಂಥದ್ದು ಧೃದೀಕ್ಷಾ ಅಂತೀವಿ, ಸ್ಪರ್ಶ ದೀಕ್ಷಾ ಅಂತೀವಿ, ಶಕ್ತಿಪಾತ ದೀಕ್ಷಾ ಅಂತೀವಿ. ಈ ದೀಕ್ಷಾ ಪದ್ಧತಿಯನ್ನ ಕೊಡ್ತಾರೆ. ಇದಿಷ್ಟು ಹಂತ ಹಂತವಾಗಿ ನಡೆಯುವಂತಹ ಪದ್ಧತಿ. ಇದೆಲ್ಲ ಮಾಡಿದ ನಂತರ ಪುನಃ ಅದರಲ್ಲಿ ಮೂರು ರೀತಿಯಾದಂತಹ ದಿ ಪದ್ಧತಿಗಳ ಬರುತ್ತೆ. ಅದರಲ್ಲಿ ಕೆಲವ್ರು ಹೇಳ್ತಾರೆ, ಅಂದ್ರೆ ಪದಗಳ ಎಷ್ಟು ವಿಚಿತ್ರ ಆ ತಿರುಚು ಮುರುಚಾಗಿದೆ ಅಂದ್ರೆ, ಕೆಲವ್ರು ನಾನೇನಾರು ನಾನು ಎಲ್ಲಾರು ಹೋದಾಗ ನೀವು ಕೌಲಾಚಾರನ ಅಂತಾರೆ. ಆಕ್ಚುಲಿ ಕೌಲಾಚಾರ ಅನ್ನೋ ಪದ್ಧತಿ ಹೆಸರೇ ತಪ್ಪು, ಆ ಪದವೇ ತಪ್ಪು. ಅದು ಕುಲ ಅಂತ ಇರೋದು, ಕುಲಾಚಾರ ಅಂತ. ಕುಲಾಚಾರ ಅಂದ್ರೆ ದೇವಿಯನ್ನ ಯಾರು ಸಾ ಆರಾಧನೆಯನ್ನ ಮಾಡ್ತೀವಿ, ಉಪಾಸನೆಯನ್ನ ಮಾಡ್ತೀವಿ. ಉಪಾಸನ ಅನ್ನೋದು ಪದ ಏನಂದ್ರೆ, ಉಪ ಅಂದ್ರೆ ಹತ್ರ ಇರುವಂತದ್ದು, ಕೂತ್ಕೊಂಡು ಅಲ್ಲಿ ಪದ್ಧತಿಯನ್ನ ಅಳವಡಿಸ್ಕೊಳ್ಳೋದು ಉಪಾಸನ ಅಂತ ಹೇಳ್ತೀವಿ. ಉಪವಾಸ ಅಂತಾನು ಹೇಳ್ತೀವಿ. ಉಪ ಅಂದ್ರೆ ಹತ್ರ, ವಾಸ ಅಂದ್ರೆ ಇರುವಂತದ್ದು. ಕೆಲವರು ಉಪವಾಸ ಅಂದ್ರೆ ಹಶ್ವಂದ ಇರೋದಕ್ಕೆ ಉಪವಾಸ ಅಂತ ಹೇಳ್ತಾರೆ. ಇದೆಲ್ಲ ಪದಗಳ ತಿರುಚು ಮುರುಚು ಅಂದ್ರೆ ತಪ್ಪು ಪದಗಳ ಬಳಕೆಗಳು ಶುರುವಾಗಿದೆ, ಆಯ್ತಾ? ಅದ್ರಲ್ಲಿ ದಿವ್ಯ ವೀರ ಪಶು ಅಂತ ಬರುತ್ತೆ. ವಿಭಜನೆಗಳು ಅಂದ್ರೆ ನಾ ಹೇಳ್ತಾ ಇರೋದು ನಿಜವಾದ ನಾಗಾಸಾಧು ಅಘೋರಿಗಳ ಪದ್ಧತಿಯ ಬಗ್ಗೆ ನಾನು ಈ ಮಾಧ್ಯಮದ ಮುಖೇನ ನಿಮ್ಗೆ ಹೇಳ್ತಾ ಇದ್ದೀನಿ. ಯಾಕೆಂದ್ರೆ ಈ ಮಾಧ್ಯಮದ ಹೆಸರು DEVARE GATHI. ಅಲ್ಲಿಗೆ ನಾವು ದೇವ್ರನ್ನ ದೇವ್ರನ್ನಲ್ಲಿ ಕಟ್ಟ ಕಡೆಗೆ ಹೋಗಿ ನಿಂತ್ಕೊಳ್ಳೋದು ದೇವ್ರ ಹತ್ರ ಅಂದಾಗ, DEVARE GATHI ಅಂದಾಗ ನಾ ಈ ವಿಚಾರಗಳನ್ನ ಬಿಟ್ಕೊಡ್ತಾ ಇದ್ದೀನಿ. ಕೌಲಾಚಾರ ಅನ್ನೋ ಪದ ಪದವೇ ತಪ್ಪು. ತಂತ್ರದಲ್ಲಿ ಕುಲಾಚಾರ, ಕುಲ ಮೀನ್ಸ್ ಹೆಣ್ಣು ದೇವಿಗೆ ಕುಲ ಅಂತ ಹೇಳ್ತಾರೆ. ಆ ಕುಲಾಚಾರದಲ್ಲಿ ಬರುವಂಥದ್ದು ಕುಲಾಚಾರ ಅಂದ್ರೆ ಅದು ಹೇಳ್ದ್ನಲ್ಲ, ಐವತ್ತೊಂಬತ್ತು ರೀತಿಯಾದಂತಹ ಸಾಧನೆಗಳಿದೆ. ಹಾಗಾಗಿ ಈ ನಾಲ್ಕು ಪಂಗಡದವರನ್ನ ಹೊರತುಪಡಿಸಿ ಈ ಒಂದು ಮಹಾ ಜಾತ್ರೆಗೆ, ಮೇಳಕ್ಕೆ ಆ ಎಲ್ಲ ಐವತ್ತೊಂಬತ್ತು ರೀತಿಯಾದ ಸಾಧನೆಯಲ್ಲಿ ಇರ್ತಕ್ಕಂಥವ್ರು ಇಲ್ಲಿ ಭಾಗವಹಿಸಿರ್ತಾರೆ. ಅವರು ಬೈ ಮೈಗೆ ಬೂದಿ ಹಚ್ಕೊಳ್ಳೋದು ಅಥವಾ ಲಂಗೋಟಲ್ಲಿರೋದು, ನಗ್ನರಾಗಿರೋದು ಇರೋದಿಲ್ಲ. ಸಾಧಾರಣವಾಗಿ ಹೆಚ್ಚಾಗಿ ಕಪ್ಪಿನ ವಸ್ತ್ರವನ್ನ ಹಾಕುವಂಥದ್ದು ಪದ್ಧತಿ. ಕಪ್ಪನ್ನ ಹೊರತುಪಡಿಸಿ ಬಿಳಿ, ಬಿಳಿಯನ್ನ ಹೊರತುಪಡಿಸಿ ಅರಿಶಿನ ಕಲರು. ನಾವೇನ್ ಸೇವಂತಿಗೆ ಹೂ ನೋಡ್ತೀವಿ ಆ ಅರಿಶಿನ ಅಂದ್ರೆ ನಿಂಬೆ ಹಳದಿಯ ವಸ್ತ್ರವನ್ನ ಧಾರಣೆ ಮಾಡುವಂಥದ್ದು. ಬಿಳಿ ನಿಂಬೆ ಹಳದಿ ವಸ್ತ್ರವನ್ನ ಧಾರಣೆ ಮಾಡೋದು, ಕಪ್ಪನ್ನ ಧಾರಣೆ ಮಾಡೋದು, ಇತರೆ ಐವತ್ತೊಂಬತ್ತು ಸಾಧಕರ ಸಾಧನೆಯಲ್ಲಿ ತೊಡಗಿಸ್ಕೊಂಡಂಥವ್ರು. ಇದೆಲ್ಲ ಒಂದು ಸಮುದ್ರ ಅಂದ್ರೂ ಚಿಕ್ಕದಾಗತ್ತೆ, ಅಷ್ಟು ದೊಡ್ಡ ವಿಚಾರವನ್ನ ಒಳಗೊಂಡಂತ ಒಳಗೊಂಡಂತಹ ಒಂದು ಸನಾತನ ಧರ್ಮದಲ್ಲಿ ನಡೆಯುವಂತಹ ಒಂದು ಪ್ರಕ್ರಿಯೆ ಮಹಾಕುಂಭಮೇಳ, ಕುಂಭಮೇಳಗಳು. ಸೊ ಈ ಈ ಹೇಳಿದ್ನಲ್ಲ, ಈ ಒಂದು ಪದ್ಧತಿಯಲ್ಲಿ ಇರ್ತಕ್ಕಂಥವ್ರು ನಿಜವಾಗ್ಲೂ ಸಾಧಕರು ಈ ಸುಸಂದರ್ಭದಲ್ಲಿ ಬರ್ತಾರೆ ಹೊರತು ಬಿಟ್ರೆ ಮತ್ತೆ ಬೇರೆ ಕಡೆ ಕಾಣಿಸ್ಕೊಳ್ಳೋದಿಲ್ಲ. ಇನ್ನು ಅವ್ರ ಆಹಾರ ಪದ್ಧತಿ ಹೇಗಿರತ್ತಪ್ಪ ಅಂದ್ರೆ, ಅವರು ಮನುಷ್ಯನಿಗೆ ಏನು ಬೇಡ ಅಂತ ತ್ಯಜಿಸ್ತಾನೆ ಆ ವಸ್ತುಗಳನ್ನ, ಆ ಆಹಾರಗಳನ್ನ ತಿನ್ಕೊಂಡು, ಕೆಲವರು ಗೆಡ್ಡೆ ಗೆಣಸುಗಳನ್ನ ತಿಂತಾರೆ, ಕೆಲವು ಮಾಂಸಾಹಾರವನ್ನ ಮಾಡ್ತಾರೆ. ಇನ್ ಕೆಲವು ಕಡೆ ನಾವು ನೋಡಿರ್ತೀವಿ ಹೆಚ್ಚಾಗಿ ಶವವನ್ನ ತಿಂತಾರೆ, ಶವವನ್ನ ತಿಂತಾರೆ ಅಘೋರಿಗಳು ಅನ್ನೋ ಪದಗಳನ್ನ ನಾವು ಕೇಳ್ತೀವಿ. ಯಾಕೆ ಅಂದ್ರೆ ಅವರು ಇಹಲೋಕದ ವ್ಯಾಮೋಹವನ್ನ ತ್ಯಜಿಸಿ ಶಿವನಲ್ಲಿ ಅವರವರ ರೀತಿಯಾದಂತಹ ಎಂಟು ರೀತಿಯಾದ ಭೈರವರಿರ್ತಾರೆ. ಅವರವರು ಯಾರಿಗೆ ಆರಾಧನೆಯನ್ನ ಮಾಡ್ತಾರೆ, ಭೈರವ ಅಥವಾ ಮಹಾಕಾಲ್, ಅದಕ್ಕೆ ತಕ್ಕಂತೆ ಅವರ ಜೀವನ ಶೈಲಿಯನ್ನು ಅಳವಡಿಸ್ಕೊಂಡಾಗ ಅವರು ಒಂದು ಕ್ಷಣವನ್ನು ವೇಸ್ಟ್ ಮಾಡಕ್ ಇಷ್ಟಪಡಲ್ಲ. ಏನ್ ಕೈಗೆ ಸಿಕ್ತೋ ಅದನ್ನೇ ತಿಂತೀನಿ, ಈ ಜನ್ಮವನ್ನ ನಿನಗೆ ಸಮರ್ಪಿಸ್ತೀನಿ, ಈ ಶರೀರವನ್ನ ನಿನಗೆ ಸಮರ್ಪಿಸ್ತೀನಿ ಅನ್ನುವ ಚಿಂತನೆಯಲ್ಲಿ ಇದ್ದಾಗ ಸ್ಮಶಾನದಲ್ಲಿದ್ದವರು ಅಲ್ಲಿ ಸುಡುವ ಹೆಣವನ್ನೇ ತಿಂದ್ಬಿಡ್ತಾರೆ. ಬಿಟ್ರೆ ಹೆಣ ತಿನ್ನವನೆಲ್ಲ ಸಾಧಕ ಅಲ್ಲ. ಸಾಧನೆಯಲ್ಲಿ ಕೂತವನು ಊಟವನ್ನ ಮಾಡ್ಲೇಬೇಕು ಅನ್ನುವ ಸ್ಥಿತಿಯಲ್ಲಿ ಅವನು ಆಹಾರವನ್ನ ತಯಾರು ಮಾಡ್ಕೊಳ್ಳಲ್ಲ. ಅದಕ್ಕೆ ಸಮಯ ಹರಣ ಮಾಡ್ಕೊಳ್ದಲೆ ಅಲ್ಲಿರುವ ಹೆಣವನ್ನ ತಿನ್ನುವಂಥದ್ದು ಮತ್ತು ಹೊಲಸನ್ನ ತಿನ್ನುವಂಥದ್ದು ಮಾಡ್ತಾರೆ. ಇದನ್ನ ನಾವು ನಮ್ಮ ಮೂಗಿನ ನೇರಕ್ಕೆ ತಗೊಂಡು ಅದಕ್ಕೆ ಏನೇನೋ ಅರ್ಥಗಳನ್ನ ಕೊಟ್ಕೊಂಡು ಹೋಗ್ತಾ ಇದೀವಿ. ಇದು ಮಹಾ ಮೂರ್ಖತನದ ಪರಮಾವಧಿ. ಹಾಗಾಗಿ ದಯವಿಟ್ಟು ಯಾವುದನ್ನೂ ಕೂಡ ಅಂಡರ್ ಎಸ್ಟಿಮೇಟ್, ಓವರ್ ಎಸ್ಟಿಮೇಟ್ ಅಂತ ಹೇಳ್ತೀವಿ. ಬೂದಿ ಹಚ್ಕೊಂಡವನು ಸಾಧಕನಲ್ಲ, ಹೆಣ ತಿಂದವನು ದುಷ್ಕರ್ಮಿಯಲ್ಲ. ಇದನ್ನ ಅರ್ಥ ಮಾಡ್ಕೊಂಡು ಈ ಕುಂಭಮೇಳದ ಒಂದು ಸುಸಂದರ್ಭವನ್ನ ಎಲ್ರೂ ಎಷ್ಟು ಸಾಧ್ಯನೋ, ಈಗ ಹೇಗಿದ್ರು ಒಂದು ಮೂರು ಸಾವಿರ ರೈಲುಗಳನ್ನ ಅಂದ್ರೆ ಟ್ರೈನನ್ನ ಬಿಟ್ಟಿದ್ದಾರೆ ಅನ್ನೋದು ಕೇಳಲ್ಪಟ್ಟೆ. ಸುಸಂದರ್ಭವನ್ನ ಎಲ್ಲರೂ ಬಳಸ್ಕೊಂಡು ಇಪ್ಪತ್ತಾರು ಫೆಬ್ರವರಿ ಇಪ್ಪತ್ತಾರಕ್ಕೆ ಕೊನೆಯ ಶಾಹಿ ಸ್ನಾನ, ಅದು ಮುಗಿದ ನಂತರವೂ ಇನ್ನು ಒಂದು ಮಂಡಲ ದಿನ ಅಂದ್ರೆ ಫಾರ್ಟಿ ಏಟ್ ಡೇಸ್ ನಿಮಗೆ ಅವಕಾಶ ಇರುತ್ತೆ. ಈ ಒಂದು ಯಾತ್ರೆಯನ್ನ ಕೈಗೊಳ್ಳಿ, ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ಕೊಂಡು ಈಗ ವಿರಮಿಸ್ತೀನಿ. ನಮಸ್ತೆ.